So hi, hello, welcome or welcome back to my YouTube channel. Guys, ನಾನು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ನಾನು ಮಾತಾಡ್ತಿದ್ದೀನಿ ಇವತ್ತು ಫ್ರೂಟ್ ಜಾಮ್ ಬಗ್ಗೆ. ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ರಾತ್ರಿ ಊಟ ಮಾಡ್ತಾ ಇರೋ ಟೈಮಲ್ಲಿ ಏನಾದರೂ ಸ್ವಲ್ಪ ಮಿಕ್ಕಿದ್ರೆ ಅದನ್ನು ಬೆಳಗ್ಗೆಗೆ ಎತ್ತಿಡೋದು ಅಭ್ಯಾಸ. ಸೊ ಬೆಳಗ್ಗೆ ಅದನ್ನು ನೋಡ್ತೀರಾ, ನೋಡಿದಾಗ ಅದು ಅಳಿಸೋಗಿದ್ರೆ ಅಥವಾ ಚೆನ್ನಾಗಿಲ್ಲ ಅಂತಂದರೆ ಅದನ್ನು ನೀವು ತಗೊಂಡೋಗಿ ಕಸದ ಬುಟ್ಟಿಲಿ ಹಾಕ್ತೀರ. ಫ್ರೂಟ್ಸ್ನ ಶಾಪಿಂದ ತೊಗೊಂಬಂದಿರ್ತೀರ, ತೊಗೊಂಬಂದು ಎಷ್ಟು ಬೇಕು ಅಷ್ಟು ತಿಂದು ಮಿಕ್ಕಿದ್ದನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀರ. ನೆಕ್ಸ್ಟ್ ಅದನ್ನು ತಗೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು ಕಟ್ ಮಾಡಿದಾಗ ಅದೇನೋ ಸ್ವಲ್ಪ ಹಾಳಾಗಿದ್ರೆ ಪೂರ್ತಿ ಹಣ್ಣನ್ನ ನೀವು ತಗೊಂಡೋಗಿ ಡಸ್ಟ್ಬಿನ್ನಿಗೆ ಬಿಸಾಕ್ತೀರ. ಈ ರೀತಿ ನೀವೇನಕ್ಕೆ ಮಾಡ್ತೀರಾ? ಚೆನ್ನಾಗಿಲ್ದಿರ ಅನ್ನನ ಬಿಸಾಕ್ತೀರಾ, ಚೆನ್ನಾಗಿಲ್ದಿರೋ ಫ್ರೂಟ್ನ ಬಿಸಾಕ್ತೀರಾ. ಸೊ ಏನಕ್ಕೆ? ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಆರೋಗ್ಯ, ನಿಮ್ಮ ಮಕ್ಕಳ ಆರೋಗ್ಯ, ನಿಮ್ಮ ಹೆಲ್ತ್ಗೋಸ್ಕರ ನೀವು ಮಾಡ್ತೀರ. ಸೊ ನಾನು ನಿಮ್ಮ ಪಕ್ಕದಲ್ಲಿ ಒಂದು ವಿಡಿಯೋ ಹಾಕ್ತೀನಿ ಈಗ. ಆ ವಿಡಿಯೋನ ಒಂದು ಸಲ ನೋಡಿ.
ಎಷ್ಟು ಚೆನ್ನಾಗಿದೆ ಅಲ್ಲ ಜಾಮ್, ಬಾಕ್ಸಲ್ಲಿ ಜಾಮ್ ರೆಡಿ ಆಗ್ತಾ ಇದೆ, ಫ್ರೂಟ್ ಜಾಮ್. ಎಷ್ಟು ಒಳ್ಳೆ ಜಾಮ್ ನೋಡಿ. ಬಟ್ ಈ ಜಾಮ್ ತಯಾರಾಗೋದು ಎಲ್ಲಿಂದ ಅಂತ ನಿಮಗೆ ಗೊತ್ತಾಗಬೇಕಲ್ವಾ ಸ್ನೇಹಿತರೆ?
ನೋಡಿದ್ರ? ಫುಲ್ಲಾಗಿ ಕೊಳ್ತೋಗಿರೋ ಅಂಥ ಹಣ್ಣು. ನಮ್ಮ ಅಕ್ಕಪಕ್ಕ ರೋಡ್ಗಳಲ್ಲಿ ಅಥವಾ ಯಾವುದಾದ್ರು ದೊಡ್ಡ ಮೋರಿಲಿ ನಾವು ಬಿಸಾಕಿರೋಂಥ, ನಾವು ತುಂಬ ಜನ ಎಲ್ಲ ಬಿಸಾಕಿರ್ತಾರಲ್ವ, ಅಥವಾ ನಿಮ್ಮ ಅಕ್ಕಪಕ್ಕ ಸಂತೆಗಳು ನಡೀತವೆ, ಮಾರ್ಕೆಟ್ ಇರ್ತವೆ, ಫ್ರೂಟ್ ಶಾಪ್ಗಳು ಇರ್ತವೆ. ಸೊ ಅಲ್ಲೆಲ್ಲ ಕೆಟ್ಟೋಗಿರೋ ಹಣ್ಣುಗಳ್ನೆಲ್ಲ ತಗೊಂಡು ಒಂದು ವೇಸ್ಟ್ ಆಗಿರೋ ಒಂದು ಜಾಗದಲ್ಲಿ ಬಿಸಾಕಿರ್ತಾರೆ. ಆ ಜಾಗದಲ್ಲಿ ಎಷ್ಟು ಹುಳುಗಳು, ಎಷ್ಟು ಮೋರಿ ನೀರು, ಪ್ರತಿಯೊಂದು ಕೆಟ್ಟ ಕೆಟ್ಟ ವಸ್ತು ಅಂತ ಏನು ಕರಿತೀವಿ, ಏನು ಗಲೀಜು ಅಂತ ಇರುತ್ತೆ, ಪ್ರತಿಯೊಂದು ಅಲ್ಲೇ ಇರುತ್ತೆ. ಸೊ ಅದನ್ನು ನೀವು ನೋಡೋದಲ್ಲ, ಅದನ್ನು ಸುಮ್ಮನೆ ಆ ಸ್ಮೆಲ್ ಬಂದರೆ ಸಾಕು, ನೀವು ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಅಲ್ಲಿಂದ ಬೇರೆ ಕಡೆಗೆ ನೀವು ಹೋಗ್ತೀರಾ. ಸೊ ಇವಾಗ ಏನು ಇಲ್ಲಿ ನೋಡ್ತಾ ಇದ್ದೀರಾ ವಿಡಿಯೋ, ಅದಕ್ಕಿಂತ ಕೆಟ್ಟದಾಗಿದೆ. ಅದಕ್ಕಿಂತ ಕೆಟ್ಟದಾಗಿರೋ ಹಣ್ಣುಗಳು ಅವು ಕೊಳ್ತೋಗಿ ಬೂಸ್ಟ್ ಹಿಡಿದು. ಸೊ ಆ ಹಣ್ಣುಗಳು ತಿನ್ನೋದಕ್ಕಲ್ಲ, ಅದ್ರ ಹತ್ರ ನಿಂತ್ಕೊಳ್ಳೋಕ್ಕೂ ಕೂಡ ಅವು ಯೋಗ್ಯವಾಗಿಲ್ಲ. ಅಂಥ ಹಣ್ಣುಗಳಿಂದ ರೆಡಿ ಮಾಡ್ತಾ ಇದ್ದಾರೆ ಫ್ರೂಟ್ ಜಾಮ್. ನೀವೇನು ಈ ಬ್ರೆಡ್ ಮೇಲೆ, ಆಮೇಲೆ ಈ ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಈ ಟೋಸ್ಟ್ ಅಂತ ಏನು ಕರೀತಾರಲ್ಲ, ಸೊ ಅದ್ರ ಮೇಲೆಲ್ಲ ಯೂಸ್ ಮಾಡ್ತೀರಲ್ಲ ನೀವು ಜಾಮ್ನ, ಆ ಜಾಮ್ನ ರೆಡಿ ಆಗುವಂಥ ಕಂಪನಿ ಇದು.
ಆ ಕಂಪ್ನೀಲಿ ಆ ಜಾಮ್ನ ರೆಡಿ ಮಾಡೋಕ್ಕಂತಲೇ ಇಟ್ಟಿರೋಂಥ ಹಣ್ಣುಗಳಿವು. ನೀವು ನೋಡ್ತಾ ಇರ್ಬೋದು, ಈ ಕೆಮಿಕಲ್ಸ್ ಕೂಡ ಇಲ್ಲೇ ಇದ್ದಾವೆ.
ಇದೇ ಹಣ್ಣಿಂದ ಜಾಮ್ ಸ್ಟಾರ್ಟ್ ಆಗುತ್ತೆ. ಜಾಮ್ ನೋಡಿ, ಕೊಳೆತು ಹೆಪ್ಪುಗಟ್ಟಿರುವಂಥ ಈ ಹಣ್ಣಿನಿಂದ ಜಾಮ್ ತಯಾರಾಗುತ್ತೆ.
ಆಮೇಲೆ ಆ ಹಣ್ಣುಗಳ್ನ ಇಟ್ಟಿರೋ ಡ್ರಮ್ಗಳ್ನ ನೋಡಿ, ಅಲ್ಲಿ ಜಾಗ ನೋಡಿ.
ಕೊಳೆತು ಹುಳಗಳ.
ಶಿವ ಗೈಸ್, ಸಿಂಪಲಾಗಿ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ನೀವಾಗಿರ್ಬೋದು, ನಿಮ್ಮ ಮಕ್ಕಳನ್ನಾಗಿರ್ಬೋದು, ಸೊ ನಿಮ್ಮ ಮನೇಲಿ ಯಾರ್ಯಾರು ಇರ್ತಾರೋ ಅವರಿಗೋಸ್ಕರ ಅವ್ರ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಆರೋಗ್ಯಕರವಾಗಿರೋಂತಹ ಆಹಾರನ ಸೇವನೆ ಮಾಡ್ತಾ ಇರ್ತೀರ. ಸೊ ನಿಮ್ಮ ಮನೆ ಫುಡ್ನ ಮಾತ್ರ ನೀವು ತಿನ್ನಿ. ಹೊರಗಡೆ ಏನಾದ್ರೂ ನೀವು ತಿಂತೀನಿ ಅಂತ ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಹೊರಗಡೆ ತಿನ್ನಿ. ಸೊ ಅಲ್ಲೂ ಕೂಡ ನಿಮ್ಮ ಸಮಥಿಂಗ್ ಮನೇಲಿ ಯಾವ ಥರ ಫುಡ್ ಮಾಡ್ತಾರೆ, ಕೆಲವೊಂದು ಹೋಟ್ಲುಗಳು ಚೆನ್ನಾಗಿರ್ತವೆ, ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ, ಕ್ಲೀನಾಗಿ ಫುಡ್ನ ಕೊಡ್ತಾರೆ. ಸೊ ಅಲ್ಲಿ ನೀವು ಫುಡ್ನ ತಿನ್ನಿ, ಫುಡ್ನ ತಗೊಳ್ಳಿ. ಸೊ ಈ ಥರ ಜಾಮ್ಸ್ ಆಗಿರ್ಬೋದು, ಬೇರೆ ಬೇರೆ ಜಂಕ್ ಫುಡ್ಸ್ ಆಗಿರ್ಬೋದು, ಇದನ್ನು ತಿನ್ನೋದ್ರಿಂದ ನಿಮ್ಮ ನಾಲ್ಗೆಗೆ ರುಚಿ ಸಿಗ್ಬೋದು ಹೊರತು ನಿಮ್ಮ ದೇಹಕ್ಕೆ ಆರೋಗ್ಯ ಸಿಗಲ್ಲ. ಇರೋ ಆರೋಗ್ಯ ಕೂಡ ಹಾಳಾಗುತ್ತೆ ಹೊರತು ನಿಮಗೆ ಆರೋಗ್ಯ ಸಿಗಲ್ಲ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ವಿಷಯಗಳನ್ನ ನಾಲ್ಕು ಜನಕ್ಕೆ ರೀಚ್ ಮಾಡೋದು ನನ್ನ ಕೆಲಸ. ಆರೋಗ್ಯ ನಿಮ್ಮದಾಗಿರ್ಬೋದು, ನಂದಾಗಿರ್ಬೋದು, ಆರೋಗ್ಯ ಆರೋಗ್ಯನೇ. ಆರೋಗ್ಯ ಹಾಳಾದರೆ ಮನುಷ್ಯ ಕೊಲ್ಯಾಪ್ಸ್ ಆಗ್ತಾನೆ. ಆರೋಗ್ಯ ಭಾಗ್ಯ ಅಂತ ಕರಿತೀವಿ. ಸೊ ಮನುಷ್ಯ ದುಡ್ಡಿಲ್ಲದ್ರೆ ಬದುಕ್ಬೋದು, ಏನು ಹೇಳಿ, ಮನುಷ್ಯ ದುಡ್ಡಿಲ್ಲದ್ರೆ ಬದುಕ್ಬೋದು, ಆದರೆ ಆರೋಗ್ಯ, ಊಟ ಇಲ್ದಂಗೆ ಬದುಕೋಕ್ಕಾಗಲ್ಲ. ಸೊ ನಾನು ಈ ವಿಡಿಯೋ ಮೂಲಕ ಹೇಳ್ತಿರೋದು ಒಂದೇ, ಹೊರಗಡೆ ಫುಡ್ಸ್ನ ತಿನ್ನಬೇಕಾದ್ರೆ ಅಥವಾ ಕೆಲವೊಂದು ಜಂಕ್ ಫುಡ್ಸ್ನ ತಿನ್ನಬೇಕಾದ್ರೆ ತುಂಬ ಆಲೋಚನೆ ಮಾಡಿ ತಿನ್ನಿ. ನಿಮ್ಮ ಮಕ್ಕಳು ಹಠ ಮಾಡ್ತಾರೆ, ಅಳ್ತಾರೆ ಅಂತ ಹೇಳ್ಬಿಟ್ಟು ಸಿಕ್ಕ ಸಿಕ್ಕ ಫುಡ್ನೆಲ್ಲ ಕೊಡ್ಸೋಕೆ ಹೋಗ್ಬೇಡಿ. ಇವತ್ತು 2 ನಿಮಿಷ 2 ಸೆಕೆಂಡ್ ಅಳೋ ಅಳುವಿಗೆ ನೀವೇನೋ ಒಂದು ಜಂಕ್ ಫುಡ್ಸ್ ಕೊಟ್ರಿ ಅಂತಂದರೆ, ನಾಳೆ ದಿನ ಅದೇನಾದರೂ ರಿಯಾಕ್ಷನ್ ಆಗಿ ಬಾಡಿ ಒಳಗೆ ಏನಾದರೂ ತೊಂದರೆ ಆಯಿತು ಅಂತಂದರೆ ಅದಕ್ಕೋಸ್ಕರ ನೀವು ಜೀವನ ಪೂರ್ತಿ ಅನುಭವಿಸ್ಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡಿ, ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ, ಮನೇಲೇ ಊಟ ಮಾಡಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಸೊ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.